Arvind Kejriwal ದೆಹಲಿಯ ಮುಖ್ಯಮಂತ್ರಿ ಇದೀಗ ಕೋರ್ಟ್ಗೆ ಹಾಜರಾಗಿದ್ದಾರೆ. ಅಬಕಾರಿ ನೀತಿ ಪ್ರಕರಣದಲ್ಲಿ ಕೇಜ್ರಿವಾಲ್ ಅನ್ನ ಇಡಿ ಅರೆಸ್ಟ್ ಮಾಡಿದೆ. ಅಬಕಾರಿ ನೀತಿ ಇತ್ತಲ್ಲ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆಯಷ್ಟೇ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು arvind kejriwal ಅವರನ್ನ ಸುಮಾರು ಎರಡು ಗಂಟೆಗಳ ಕಾಲ ವಿಚಾರಣೆಯನ್ನ ಮಾಡಿ ಆನಂತರ ತಮ್ಮ ವಶಕ್ಕೆ ತಗೊಳ್ತಾರೆ. ಕೇಜ್ರಿವಾಲ್ ಅವರನ್ನ ಒಂದು ವಾರ ನಮಗೆ ಕಸ್ಟಡಿಗೆ ಕೊಡಿ ಅಂತ ಕೇಳುವ ಸಾಧ್ಯತೆ ಕೂಡ ಇದೆ. ಒಂದು ವಾರದ ಕಾಲ ನಾವು ವಿಚಾರಣೆ ಮಾಡಬೇಕಾಗಿದೆ, ಆ ಕಾರಣಕ್ಕೆ ಕೇಜ್ರಿವಾಲ್ ನಮ್ಮ ಕಸ್ಟಡಿಯಲ್ಲಿ ಇರಲಿ ಅಂತ ಇ ಡಿ ಅಧಿಕಾರಿಗಳು ಕೋರ್ಟ್ನ ಮುಂದೆ ಕೇಳುವಂಥ ಸಾಧ್ಯತೆ ಇದೆ. ಈ ಕಡೆ ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷದ ಪ್ರಮುಖ ನೇತಾರ, ಮುಖ್ಯ ನಾಯಕ ಅವರ ಬಂಧನಕ್ಕೆ ಆಕ್ರೋಶ ಕೂಡ ಭುಗಿಲೆತ್ತಿದೆ. ಇಡಿ ಕಚೇರಿ ಎದುರುಗಡೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟೊರೇಟ್, ಜಾರಿ ನಿರ್ದೇಶನಾಲಯ ಇದರ ಆಫೀಸ್ನ ಎದುರುಗಡೆ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು, ನಾಯಕರು ದೊಡ್ಡ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಕಚೇರಿಯನ್ನು ಮುತ್ತಿಗೆ ಹಾಕುವ ಯತ್ನ ಕೂಡ ಮಾಡಿದ್ದಾರೆ. ಇನ್ನು ಬೆಂಗಳೂರು, ಚೆನ್ನೈ, ಪಂಜಾಬ್, ಹರಿಯಾಣ ಸೇರಿ ರಾಷ್ಟ್ರಾದ್ಯಂತ ಆಮ್ ಆದ್ಮಿ ಪಕ್ಷದ ನಾಯಕರ ಧರಣಿ ಜೋರಾಗಿದೆ. ಪ್ರಧಾನಿ ಮೋದಿ, ಗೃಹ ಸಚಿವ ಅಮಿತ್ ಶಾ ವಿರುದ್ಧವಾಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ದೆಹಲಿಯಲ್ಲಿ ಪ್ರತಿಭಟನಾ ನಿರತ ಆಪ್ ಕಾರ್ಯಕರ್ತರನ್ನ ಪೊಲೀಸರು ಅರೆಸ್ಟ್ ಕೂಡ ಮಾಡಿದ್ದಾರೆ.
केजरीवाल जिंदाबाद, केजरीवाल जिंदाबाद, arvind kejriwal जिंदाबाद, arvind kejriwal जिंदाबाद।
भ्रष्टाचार का ठिकान भ्रष्टाचार का ठिकान भ्रष्टाचार का ठिकान भ्रष्टाचार का ठिकान भ्रष्टाचार का तानाशाही, मोदी तेरी तानाशाही नहीं चलेगी, नहीं चलेगी, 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 मोदी तेरी गुंडागर्दी नहीं चलेगी, नहीं चलेगी, मोदी तेरी तानाशाही नहीं चलेगी, नहीं चलेगी, मोदी तेरी तानाशाही नहीं चलेगी, नहीं
ಈ ದೇಶದಲ್ಲಿ ನಾಚಿಕೆ ಬರ್ತಕ್ಕಂಥ ವಿಚಾರ ನಡೆದಿರೋದು ಈ ಈ ಬಾರಿನೇ. ಯಾವುದೇ ತಪ್ಪು ಮಾಡದೇ ಇರತಕ್ಕಂಥ, ದೇಶದ ಹಿತಕ್ಕೋಸ್ಕರವಾಗಿ ಕೆಲಸ ಮಾಡ್ತಕ್ಕಂಥ ಕೇಜ್ರಿವಾಲ್ರವರು ಮೂರು ಬಾರಿ ಜನಪ್ರಿಯತೆಯಿಂದ ಅಧಿಕಾರಕ್ಕೆ ಬಂದಂಥವರು. ಅದು ಎಲ್ಲ ರಾಷ್ಟ್ರೀಯ ಪಕ್ಷಗಳನ್ನು ಬಹುತೇಕ ಶೂನ್ಯಕ್ಕೆ ತಳ್ಳಿ ಅಧಿಕಾರಕ್ಕೆ ಬಂದು, ಆಮೇಲೆ ಬೇಸಿಕ್ ನೀಡ್ಸ್ ಅಂತ ಏನಂತೀವಿ, ಮೂಲ ಸೌಕರ್ಯ ಸೌಲಭ್ಯಗಳನ್ನು ಎಂಟು ವರ್ಷದಿಂದಲೂ ಸತತವಾಗಿ ಕುಡಿಯುವ ನೀರಿರ್ಬೋದು, ಕರೆಂಟಿನ ವಿಚಾರ ಇರ್ಬೋದು, ವಾಸದ ಯೋಗ್ಯತೆ ಇರ್ಬೋದು, ಶಿಕ್ಷಣ ಇರ್ಬೋದು ಮತ್ತು ಆರೋಗ್ಯ ಇರ್ಬೋದು ಉಚಿತವಾಗಿ ಕೊಟ್ಟು ಬಹುತೇಕ ವಿದೇಶದವರು ಕೂಡ ಇದನ್ನು ಮಾದರಿಯಾಗಿ ಮಾಡಬೇಕು ಅನ್ನತಕ್ಕಂಥ ವಾತಾವರಣ ನಿರ್ಮಾಣದ್ದು ನೋಡಿದ ಮೇಲೆ ಮೋದಿಯವರಿಗೆ ತಮ್ಮ ಅಧಿಕಾರದಲ್ಲಿ ಕೇವಲ ಧಾರ್ಮಿಕ ಪ್ರಚೋದನೆ ಮತ್ತು ಕೋಮುವಾದ ಮತ್ತು ಸ್ವಾಯತ್ತತೆಗಳನ್ನೆಲ್ಲ ಸ್ವಾಯತ್ತತೆ ಸಂಸ್ಥೆಗಳನ್ನೆಲ್ಲ ಜೊತೆ ಗುಲಾಮಗಿರಿಯಾಗಿ ಇಟ್ಕೊಂಡು ಬೇರೆ ಎಲ್ಲ ಪಾರ್ಟಿನೂ ಹತ್ತಿಕ್ತಕ್ಕಂಥ ಕೆಲಸ ಮಾಡ್ಕೊಂಡು ಬಂದಿರೋದು ಪ್ರಚಾರವಾಗಿದೆ ಈ ದೇಶದಲ್ಲಿ.
ಮೋದಿ ದುರಾಡಳಿತ.